ಬೆಂಡಿಗೇರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ನಿನ್ನೆ ಒಂದು ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಶಿವಪ್ಪ ಅಂತ ನಮ್ಮ ಆಹಾರ ನಿರೀಕ್ಷಕರೇನಿದ್ದಾರೆ, ಅವರ ಒಂದು ಫಿರ್ಯಾದ ಮೇಲೆ ಒಟ್ಟು ಸುಮಾರು ನಲವತ್ತೊಂಬತ್ತು ಟನ್ ಅಷ್ಟು ಅಕ್ಕಿ ಎರಡು ಲಾರಿಲಿ, ಒಂದು ಒಂದು ಲಾರಿಲಿ ಮೂವತ್ತು ಟನ್ ಮತ್ತು ಇನ್ನೊಂದು ಲಾರಿಲಿ ಹತ್ತೊಂಬತ್ತು ಟನ್ ಸೇರಿದಂತೆ ಒಟ್ಟು ನಲವತ್ತೊಂಬತ್ತು ಟನ್ ಅಕ್ಕಿ ಇದ್ದದ್ದು ನಾವು ಒಂದು ಪ್ರಕರಣವನ್ನು ಮಾಡಿದ್ದೀವಿ. ಇದರಲ್ಲಿ ಶಿವಪ್ಪ ಅನ್ನೋರ ಕಡೆಯಿಂದ ಕಂಪ್ಲೇಂಟನ್ನು ತಗೊಳ್ಳಲಾಗಿದೆ. ಇದು ಹುಬ್ಬಳ್ಳಿ ದಕ್ಷಿಣ ಭಾಗಕ್ಕೆ, ಅಂದರೆ ಏನು ಹಾವೇರಿ ಆ ಭಾಗ, ಹಾವೇರಿ ಮತ್ತು ಬೇರೆ ಬೇರೆ ತಾಲೂಕುಗಳಿಂದ ಕೊಲೆಕ್ಟ್ ಮಾಡ್ಕೊಂಬಿಟ್ಟು ಇದೇನು ನಮ್ಮ ಪಿ ಡಿ ಎಸ್ ರೈಸ್ ಏನಿದೆ, ಅನ್ನಭಾಗ್ಯದ ರೈಸ್ ಏನಿದೆ, ಇದನ್ನು ಕದ್ದಿರೋ ಸಾಧ್ಯತೆ ಇದೆ ಅನ್ನುವಂಥದ್ದು ಪ್ರಾಥಮಿಕವಾಗಿ ನಮಗೆ ನೀಡಲಾಗಿರುವಂಥ ಕಂಪ್ಲೇಂಟಲ್ಲಿ ತಿಳಿದು ಬಂದಿದೆ. ಈ ಲಾರಿಗಳು ಮತ್ತು ಲಾರಿ ಜೊತೆ ಇದ್ದಂಥ ಆರೋಪಿಗಳೇನಿದ್ದಾರೆ, ಇವರೆಲ್ಲ ಗುಜರಾತ್ ಮೂಲದವರಿದ್ದರು ಅನ್ನುವಂಥದ್ದು ತಿಳಿದು ಬಂದಿದೆ. ಈಗ ಎಲ್ಲಿಂದ ಕಲೆಕ್ಟ್ ಮಾಡ್ಕೊಂಬಂದರು, ಯಾರು ಇದನ್ನು ಲೋಡ್ ಮಾಡಿಕೊಟ್ರು ಮತ್ತು ಅವ್ರಿಗೆ ಎಲ್ಲಿಂದ ಬಂತು ಅನ್ನೋಂಥದ್ದನ್ನು ತನಿಖೆ ಮಾಡಲಾಗ್ತಾ ಇದೆ.
ಸರ್, ಇದ್ರಲ್ಲಿ ಏನೋ ದೊಡ್ಡ ಕಿಂಗ್ ಪಿನ್ ಅದಾರ.
ಕ್ರಮ ತೊಗೊಳ್ಲಿಕ್ಕೆ ನಾವು ನಮ್ಮ ಅಧಿಕಾರಿಗಳು ಹೇಳ್ಕೊಡ್ಬೇಕು, ಆರೋಪಿಗಳನ್ನ ಇಂಟ್ರಾಗೇಷನ್ ಮಾಡಬೇಕು. ಮತ್ತು ಇದು ನಲವತ್ತೊಂಬತ್ತು ಟನ್ ಅಂದರೆ ಏನು ಸುಮ್ಮನೆ ಒಂದು ಯಾವುದೋ ಪಿಕಪ್ ಗಾಡಿಲೋ ಯಾವುದೋ ಒಂದು ಲಗೇಜ್ ಆಟೋದಲ್ಲೋ ಹೋಗ್ತಿರುವಂಥದ್ದಲ್ಲ. ಇಷ್ಟು ರೈಸು ಕಲೆಕ್ಟ್ ಮಾಡ್ಕೋಬೇಕು ಅಂತಂದರೆ ಭಾಳ ವ್ಯವಸ್ಥಿತವಾಗಿ ಒಂದು ಜಾಲದ ರೀತಿಯಲ್ಲಿರುತ್ತೆ. ಅದು ಯಾವ ರೀತಿ ಜಾಲ ಇದೆ ಮತ್ತು ಯಾರ್ಯಾರು ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾಗಿದ್ದಾರೆ ಪ್ರತಿಯೊಬ್ಬರನ್ನು ಕೂಡ ತನಿಖೆ ವ್ಯಾಪ್ತಿಗೆ ತರ ನಾಲ್ಕು ಜನ ನಾವು ವಶಕ್ಕೆ ತೊಗೊಂಡಿದ್ದೀವಿ. ವಶಕ್ಕೆ ತೊಗೊಂಡು ವಿಚಾರಣೆ ಮಾಡ್ತಾರೆ. ಚಾವಡ, ರಾಜು ಚಾವಡ, ಅಂದಾಬಾಯಿ ವಕಾದಾರ್ ಮತ್ತು ಜೈರಾಮ್ ಉಗ್ರೇಜ ಅಂತ ನಾಲ್ಕು ಜನ ಗುಜರಾತ್ ರಾಜ್ಯದವರಿದ್ದಾರೆ. ಬೇಸಿಕಲಿ ಇವರು ಲಾರಿ ಡ್ರೈವರ್ಗಳು ಮತ್ತು ಲಾರಿ ಡ್ರೈವರ್ ಜೊತೆಗಿದ್ದಂಥವ್ರು. ಎಲ್ಲಿಂದ ಲೋಡ್ ಮಾಡ್ಕೊಂಬಂದರು ಸಂಪೂರ್ಣವಾಗಿ ಎಲ್ಲ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿ ಒಂದು ಸಮಗ್ರ ತನಿಖೆ ಮಾಡಿ ಪ್ರತಿಯೊಬ್ಬರು ಯಾರು ಈ ಒಂದು ವ್ಯವಸ್ಥಿತ ಅಕ್ಕಿ ಕಳ್ಳತನ ಪ್ರಕರಣದಲ್ಲಿದ್ದಾರೆ ಅವ್ರನ್ನೆಲ್ಲರನ್ನು ಪತ್ತೆ ಮಾಡಲಾಗುತ್ತೆ.